ಅದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಒಂದು ನಮ್ಮಲ್ಲೇ ನಿರ್ದೇಶಕರು ಒಬ್ಬ ಅಧಿಕಾರ ಸಭೆಯನ್ನು ಮಾಡಿ ಆ ಸಭೆಯಲ್ಲಿ ತೀರ್ಮಾನ ಮಾಡಬೇಕು. ಅಲ್ಲಿ ತನಕ ಕೂಡ ಅದಕ್ಕೆ ಮಾನ್ಯತೆ ಕೊಡಬಾರ್ದು ಅನ್ನೋ ನಿರ್ಧಾರವನ್ನು ಇವತ್ತು ತೀರ್ಮಾನ ತಗೊಂಡಿದ್ದೀವಿ. ಆ ರೀತಿ ಏನು ಆಡಳಿತಾಧಿಕಾರಿ ಅವಧಿ ಏನು AC madam ಅವರಿದ್ದರು, ಮೈತ್ರಿಯವರು, ಅವರ ಅವಧಿಯಲ್ಲಿ MD ಅವರು ಸೇರಿಕೊಂಡು ಏನೆಲ್ಲ ಇವತ್ತು ಕೋಟ್ಯಾಂತರ ರೂಪಾಯಿ ಖರೀದಿ ಮಾಡಿದ್ದಾರೆ, ಅದೆಲ್ಲವನ್ನು ಕೂಡ ನಾವು ತನಿಖೆ ಮಾಡಬೇಕು ಅಂತ ಒಂದು ಸಮಿತಿಯನ್ನು ಮಾಡಿ ಆ ಸಮಿತಿಯಲ್ಲಿ ತೀರ್ಮಾನ ಆದ ನಂತರ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವೆಲ್ಲ ಆಕ್ಷೇಪ ಸಲ್ಲಿಸಿದಾಗ ಆ ಸಭೆಯಲ್ಲಿ ಆ ಸದಸ್ಯರ ಸಮಿತಿಯನ್ನು ಮಾಡಿದ್ದಾರೆ. ಆ ಸಮಿತಿ ತೀರ್ಮಾನದಂತೆ ಅದೇನು ಲೋಪಗಳಾಗಿದ್ದರೆ ಕ್ರಮವನ್ನು ತಗೊಳ್ತಾರೆ. ಎರಡನೇದು MK golden ವಿಚಾರದಲ್ಲಿ ಕೂಡ ನಾವೆಲ್ಲ ಸದಸ್ಯರು ಕೂಡ ಮಾತಾಡಿದ್ದೇವೆ. ಅದೇನು ಟೆಂಡರ್ ವಿಚಾರದಲ್ಲಿ MK golden ಮಾಡಬಾರ್ದು ನಮ್ಮ ಯಾರ ಉದ್ದೇಶ ಅಲ್ಲ. ಆ ಟೆಂಡರ್ ವಿಚಾರದಲ್ಲಿ ಏನು ಲೋಪದೋಷಗಳು ಮಾಡಿದ್ದಾರೆ, ಏನು ಲ್ಯಾಪ್ಸಸ್ ಆಗಿದೆ, ಇದನ್ನು ಎನ್ಕ್ವೈರಿಗೆ ಮಾಡಿದ್ದೀವಿ. ಎನ್ಕ್ವೈರಿ ಆಗೋ ತನಕ ಬೇರೆ ಯಾವುದನ್ನು ಕೂಡ ಆ ವಿಚಾರವಾಗಿ ಖರೀದಿ ಮಾಡಬಾರ್ದು ಅಂತ ಎರಡನೇ ತೀರ್ಮಾನ. ಒಟ್ಟಾರೆಯಾಗಿ ಇನ್ನು ಮುಂದೆ ಇವತ್ತು ನಾವು ಇಲ್ಲಿ ಪರ್ಮನೆಂಟ್ ಎಂಪ್ಲಾಯೀಸ್ ಮಾತ್ರ ಈ ಮೆಡಿಕಲ್ ಇನ್ಶೂರೆನ್ಸ್ ಮಾಡಿಸ್ತಾ ಇದ್ದೀವಿ. ಪಾಪ ನಮ್ಮಲ್ಲಿ 700-800 ಜನ ದಿನಗೂಲಿ ನೌಕರರು ಕೂಡ ಬಂದು ಅವರೇ ಹೆಚ್ಚು ಕಷ್ಟಪಡ್ತಕ್ಕಂಥವ್ರು. ಅದಕ್ಕೆ ನಾವೆಲ್ಲ ಸದಸ್ಯರು ಕೂಡ ನಾವು ಒಟ್ಟಾರೆಯಾಗಿ ಒಂದು ಮನವಿಯನ್ನು ಮಾಡಿದ್ವಿ ಸಮಿತಿಗೆ. ಆ ಕೂಲಿ ಬರ್ತಕ್ಕಂಥವ್ರು ಯಾರು ಡೈಲಿ ವೇಜಸ್ ಮಾಡ್ತಾರೆ ಅವ್ರಿಗೆ ಕೂಡ ಇನ್ಶೂರೆನ್ಸ್ ಮಾಡಬೇಕು ಅಂತ ಒಂದು ಒತ್ತಾಯವನ್ನು ಮಾಡಿದ್ದೇವೆ. ಅದನ್ನು ಪರಿಶೀಲನೆ ಮಾಡಿ, ಯಾಕೆಂದರೆ ಹೆಚ್ಚಿಗೆ ಕೆಲಸ ಮಾಡ್ತಕ್ಕಂಥವ್ರು ಅವರೇ ಅಲ್ವಾ, ಅವರಿಗೆ ಕುಟುಂಬಗಳಿಗೆ ಸಹಾಯ ಆಗಲಿ ಅಂತೇಳಿ ಆ ಒಂದು ತೀರ್ಮಾನ ತಗೊಂಡಿದ್ದೀವಿ.